Harikathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನ ಆದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಹರಿಕಥಾಂಸಾರವನ್ನು ಇವತ್ತಿಂದ ಹೇಳ್ತಾ ಇದ್ದೇನೆ. ಹತ್ತೊಂಬತ್ತನೇ ಸಂಧಿಯಲ್ಲಿ ಒಂದು ನಾಲ್ಕೈದು ಪದ್ಯ ಹೇಳಿದ್ದೆ, ತಿಂಗಳಾನ್ಗಟ್ಟಲೆ, ಆದ್ದರಿಂದ ಮೊದಲಿಂದಲೇ ಹೇಳ್ತಾ ಇದ್ದೇನೆ. ಗುಣತಾರತಮ್ಯ ಸಂಧಿ, ಆ ಸಂಧಿಯೇ ಹೇಳ್ತಾ ಇದೆ ತಾರತಮ್ಯ, ಗುಣಗಳಿಂದ ತಾರತಮ್ಯವನ್ನು ಹೇಳ್ತಾ ಇದ್ದಾರೆ ಪರಮಾತ್ಮನಿಂದ ಹಿಡ್ಕೊಂಡು. ಶ್ರೀಧರ ದುರ್ಗಾ ಮನೋರಮ ವೇದ ಮುಖ ಸುಮನಸಗಣ ಸಮಾರಾಧಿತ ಪದಾಂಬೋಜ ಸ ಜಗದಂತರ್ ಅಂತರ್ಬಹಿರ್ವ್ಯಾಪ್ತ ಗೋಧರ ಫಣಿಪವರಾತ ಪತ್ರ ನಿಷೇಧ ಶೇಷ ವಿಚಿತ್ರ ಕರ್ಮ ಸುಬೋಧ ಸುಖಮಯ ಗಾತ್ರ ಪರಮ ಪವಿತ್ರ ಸುಚರಿತ್ರ. ಮಹಾಲಕ್ಷ್ಮೀ ದೇವಿ ಪತಿಯಾಗಿರುವಂಥ ಶ್ರೀಧರ ದುರ್ಗಾ ಮನೋರಮ, ಶ್ರೀರೂಪದಿಂದ, ಧರ ಅಂದರೆ ಭೂರೂಪದಿಂದ, ದುರ್ಗಾ ರೂಪದಿಂದ ಇರುವಂತಹ ಮಹಾಲಕ್ಷ್ಮಿಯನ್ನು, ಲಕ್ಷ್ಮಿಗೆ ಪತಿಯಾಗಿರುವಂತಹ ಮನೋರಮ ಪತಿಯಾಗಿರುವಂತಹ ವೇದಮುಖ, ಸರ್ವ ವೇದಗಳಿಂದಲೂ ಸ್ತುತ್ಯನಾಗಿರುವಂತಹ ಪರಮಾತ್ಮ ಸುಮನಸಗಣ. ಇಲ್ಲಿ ಹೇಳ್ತಾ ಇದ್ದಾರೆ ಪರಮಾತ್ಮ ಎಂಥವನು ಅಂತಂದರೆ, ಎಲ್ಲ ಸುಮನಸರು ಅಂದರೆ ದೇವತೆಗಳು, ಎಲ್ಲ ದೇವತೆಗಳಿಂದಲೂ ಸ್ತುತ್ಯನಾಗಿದ್ದಾನೆ ಪರಮಾತ್ಮ. ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ, ಬ್ರಹ್ಮಾಂಡದ ಆವರಣದ ಒಳಗೂ ಇದ್ದಾನೆ, ಹೊರಗೂ ಇದ್ದಾನೆ, ಏಕಪ್ರಕಾರವಾಗಿದ್ದಾನೆ, ಸರ್ವತ್ರ ವ್ಯಾಪ್ತನಾಗಿದ್ದಾನೆ. ಸರ್ವತ್ರದಲ್ಲಿ ಸಮಸ್ತ ಜಗತ್ತಿನಲ್ಲಿ ವ್ಯಾಪಿಸಿದಾಗ್ಯೂ ಪರಮಾತ್ಮ ಹೇಗಿದ್ದಾನೆ ಅಂದರೆ, ಸಕಲ ಪೃಥ್ವಿಯನ್ನು ತನ್ನ ಶಿರಸ್ಸಿನಲ್ಲಿ ಧರಿಸಿರುವಂತಹ, ಸಾಸಿವೆ ಕಾಳಿನಂತೆ ಧರಿಸಿರುವಂತಹ ಶೇಷದೇವರನ್ನೇ ಛತ್ರವನ್ನಾಗಿ ಮಾಡ್ಕೊಂಡು ಮಾಡ್ಕೊಂಡು ಛತ್ರಿಕೆ ಅಂತ ಮಾಡಿದ. ಆ ನೆರಳಿನಲ್ಲಿ ಶಂಕರ ಸಂಕರ್ಷಣ ರೂಪಿಯಾಗಿರುವಂತಹ ಪರಮಾತ್ಮ ವ್ಯಾಪಕ ವ್ಯಾಪ್ತನಾಗಿದ್ದಾನೆ. ನಿಷೇಧ ಶೇಷ, ಪರಮಾತ್ಮನ ಮೂಲ ರೂಪಕ್ಕೂ ಅವತಾರ ರೂಪಕ್ಕೂ ಯಾವ ಭೇದವೂ ಇಲ್ಲ.
ಅಂತಹ ಪರಮಾತ್ಮ ಅಥವಾ ಪರಮಾತ್ಮ ಜೀವಂತರ್ಯಾಮಿಯಾಗಿ ನಿರಂತರವಾಗಿ ಇರ್ತಾ ಇದ್ದಾನೆ. ಸಕಲ ಜೀವರನ್ನು ಪರಮಾತ್ಮ ಪ್ರಳಯದಲ್ಲಿ ತನ್ನ ಉದರದಲ್ಲಿ ಧರಿಸಿ ತಾನೊಬ್ಬನೇ ಇರ್ತಾನೆ. ಅವೆಲ್ಲವನ್ನು ನಿಷೇಧ ಮಾಡಿ ತಾನೊಬ್ಬನೇ ಇರ್ತಾನೆ. ವಿಚಿತ್ರ ಕರ್ಮ. ಪರಮಾತ್ಮನ ಲೀಲೆ ಎಂಥದ್ದಿದೆ ಅಂತಂದರೆ ಯಾರಿಗೂ ತಿಳಿಯಲು ಸಾಧ್ಯವೇ ಇಲ್ಲ. ನಾನಾ ಥರದ ವಿಚಿತ್ರ ಚಿತ್ರವಾದ ಚಿತ್ರ ವಿಚಿತ್ರವಾದ ವ್ಯಾಪಾರವುಳ್ಳವನು ಈ ಪರಮಾತ್ಮ. ಆದರೂ ಸುಬೋಧ. ಇಂತಹ ಪರಮಾತ್ಮ ತಿಳಿಲಿಕ್ಕೆ ಆಗಂಗಿಲ್ಲ ಅಂದ್ರೆ ಮತ್ತೆ ನಮ್ಗೆ ಯಾಕೆ ಉಪದೇಶ ಮಾಡ್ತೀರಿ ಅಂತ ಅನ್ಬೇಡ್ರಿ. ಭಕ್ತ ಜನರ ಯೋಗ್ಯತೆಯಂತೆ ಅವರವರ ತಿಳುವಳಿಕೆಯಂತೆ ಸುಸಮೀಚೀನ ಸರಿಯಾಗಿ ಕಾಣಿಸಿಕೊಂಡು ಅವರಿಗೆ ತಿಳಿಯಲಿಕ್ಕೆ ಯೋಗ್ಯರಾಗಿದ್ದಾರೆ. ಅವರಿಗೆ ಎಷ್ಟು ತಿಳಿಸ್ಬೇಕು ಅಷ್ಟು ರೀತಿಯಾಗಿ ತಿಳಿಸ್ತಾರೆ. ಸುಖಮಯ ಗಾತ್ರ ಜ್ಞಾನಾನಂದ ಶರೀರರಾಗಿರುವಂತಹ ಪರಮಾತ್ಮ ಪರಮ ಪವಿತ್ರ ನಿತ್ಯ ನಿರ್ದೋಷನಾಗಿದ್ದಾನೆ. ಪರಮ ಪವಿತ್ರನಾಗಿದ್ದಾನೆ, ನಿತ್ಯ ನಿರ್ದೋಷನಾಗಿದ್ದಾನೆ. ಸುಚರಿತ್ರ, ಅನೇಕ ಅವತಾರಗಳನ್ನ ತೆಗೆದುಕೊಂಡರು, ಅನೇಕ ಕ್ರಿಯೆಗಳುಳ್ಳವನಾಗಿದ್ದರು, ಅನಂತ ಕ್ರಿಯೆ ಅನಂತ ಚರಿತ್ರೆ ಉಳ್ಳವನಾಗಿದ್ದರು, ಎಲ್ಲವೂ ಆನಂದಮಯವಾಗಿದೆ ಅಂಥೇಳಿ ಇಲ್ಲಿ ಆ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಪರಮಾತ್ಮ ಮುಕ್ತಿಯೋಗ್ಯರಲ್ಲಿಯೂ ನಿತ್ಯ ಸಂಸಾರಿಗಳಲ್ಲಿಯೂ ಮುಕ್ತರಲ್ಲಿ ಎಲ್ಲರಲ್ಲೂ ಅವನೇ ಇದ್ದಾನೆ. ನಾಮಾಭಿಮಾನಿಯಾದ ಉಷಾನಿಂದ ಹಿಡ್ಕೊಂಡು ಮುಖ್ಯ ಪ್ರಾಣದೇವರವರೆಗೆ ತಾರತಮ್ಯಾನುಸಾರವಾಗಿ ಅವನಿದ್ದಾನೆ. ಆ ತಾರತಮ್ಯವನ್ನು ತಿಳಿದುಕೊಂಡು ಆ ಪರಮಾತ್ಮನನ್ನು ಉಪಾಸನೆ ಮಾಡಬೇಕು ಅಂಥೇಳಿ ಶ್ರೀಮದಾಚಾರ್ಯರು ಹೇಳಿದ್ದಾರೆ. ಅದನ್ನೇ ಇಲ್ಲಿ ದಾಸರು ಹೇಳ್ತಾ ಇದ್ದಾರೆ. ತಾರತಮ್ಯ ಜ್ಞಾನರಹಿತವಾಗಿ ದೇವತೆಗಳಲ್ಲಿ ಪರ ಪರಮಾತ್ಮನನ್ನು ಉಪಾಸಿಸಿದರೆ ಆ ಪರಮಾತ್ಮ ಅನುಗ್ರಹ ಮಾಡೋದಿಲ್ಲ. ಆದ್ದರಿಂದ ಶ್ರೀ ಶ್ರೀಮದಾಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾ ಇದ್ದಾರೆ, ತಾರತಮ್ಯ ಜ್ಞಾನವಿರದಿದ್ದರೆ ಮಹಾ ಅನರ್ಥ ಆಗುತ್ತೆ ಅಂತ ಹೇಳ್ತಾರೆ.
ಮಹಾ ಅನರ್ಥ ಅಂದರೆ ಏನು? ಅಂಧನ್ ತಮಸ್ಸಿಗೆ ಹೋಗ್ತಾನೆ ಅಂತ ಹೇಳ್ತಾರೆ. ತಾರತಮ್ಯ ಜ್ಞಾನವಿಲ್ಲದಿದ್ದರೆ ಯಾರಿಗೂ ಮುಕ್ತಿ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ಎಲ್ಲ ತಾರತಮ್ಯ ಜ್ಞಾನವನ್ನು ಸರಿಯಾಗಿ ತಿಳಿದುಕೊಂಡು ಆ ಪರಮಾತ್ಮನ ಉಪಾಸನೆಯನ್ನು ಮಾಡಿರಿ ಅಂತ ಹೇಳ್ತಾರೆ. ಮುಕ್ತರಿಗೂ ಅಮುಕ್ತರಿಗೂ ಪರಮಾತ್ಮನೇ ನಿಯಾಮಕನಾಗಿದ್ದಾನೆ, ಸರ್ವತಂತ್ರ ಸ್ವತಂತ್ರನಾಗಿದ್ದಾನೆ, ಸರ್ವಗುಣ ಸಂಪೂರ್ಣನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ ಪರಮಾತ್ಮ. ಅಣುವಾಗಿರುವ ಜೀವರಲ್ಲಿ ಪರಮಾತ್ಮ ಅಣುರೂಪದಿಂದಲೇ ಇರ್ತಾನೆ. ಇದೇ ಪರಮಾತ್ಮನ ಮಹತ್ವ. ಮಹತ್ತಾದ ಹೊರಗಿನ ಪ್ರಪಂಚದಲ್ಲೂ ಅವನು ವ್ಯಾಪ್ತನಾಗಿದ್ದಾನೆ, ಅಣುವಿಗಿಂತ ಅಣುವಾಗಿರುವಂತಹ ಜೀವರ ಇದರ ಸ್ವರೂಪದಲ್ಲಿಯೂ ವ್ಯಾಪ್ತನಾಗಿದ್ದಾನೆ. ಆದ್ದರಿಂದ ಪರಮಾತ್ಮನ ಇನ್ನೊಂದು ಏನಂದರೆ, ಸೃಷ್ಟ್ಯಾದಿಗಳನ್ನ ಮಾಡೋದಷ್ಟೇ ಅಲ್ಲ, ಭಕ್ತರ ಪೋಷಣೆಯನ್ನು ಪರಮಾತ್ಮ ಮಾಡ್ತಾನೆ. ಪವಿತ್ರ ಅಂತ ಕರೀತಾ ಇದ್ದಾರೆ ಪರಮಾತ್ಮನ. ಪಾಪರಹಿತನಾದ್ದರಿಂದ ಪವಿತ್ರನಾಗಿದ್ದಾನೆ. ವೇದಗಳಲ್ಲಿ ಅದರ ಅರ್ಥ ಬೃಹತಿ ಇದರಲ್ಲಿ ಬಂದಿದೆ. ಈ ರೀತಿಯಾಗಿ ಶ್ರೀಭೂದುರ್ಗಾ ಪ್ರತಿಯಾಗಿರುವಂತಹ, ವೇದಗಳಿಂದ ಸ್ತುತ್ಯನಾಗಿರುವಂತಹ, ಸರ್ವದೇವೋತ್ತಮನಾಗಿರುವಂತಹ, ಜಗತ್ತಿನಲ್ಲಿ ಸರ್ವತ್ರ ವ್ಯಾಪ್ತನಾಗಿರುವಂತಹ, ಶೇಷದೇವರ ಮೇಲೆ ಇರುವಂತಹ, ಶೇಷದೇವರನ್ನೇ ಛತ್ರವನ್ನಾಗಿ ಮಾಡಿಕೊಂಡಿರುವಂತಹ, ಅಲ್ಲಿ ಶೇಷದೇವರನ್ನು ಕೂತ್ಕೊಂಡು ಛ ಆ ಶೇ ಹೆಡೆಯನ್ನೇ ಛತ್ರವನ್ನಾಗಿ ಮಾಡಿಕೊಂಡಿರುವಂತಹ, ಆನಂದಮಯನಾಗಿರುವಂತಹ, ಪರಮ ಪವಿತ್ರನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಆ ಪರಮಾತ್ಮನನ್ನು ಸರ್ವೋತ್ತಮ ಅಂತ ತಿಳಿದುಕೊಂಡು ತಾರತಮ್ಯದಲ್ಲಿ ಮೊದಲನೇ ಅವನೇ ಬರ್ತಾ ಇದ್ದಾನೆ. ಅಂತಹ ಸರ್ವೋತ್ತಮನಾಗಿರುವಂತಹ, ಸರ್ವಶ್ರೇಷ್ಠನಾಗಿರುವಂತಹ ಪರಮಾತ್ಮನ ಸ್ತೋತ್ರವನ್ನು ಮಾಡು. ಆ ತಾರತಮ್ಯವನ್ನು ಸರಿಯಾಗಿ ತಿಳಿದುಕೊಂಡು ಪೂಜೆ ಮಾಡಿದರೆ ಆ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಅದನ್ನು ಬಿಟ್ಟು ನನ್ನ ಮನಸ್ಸಿಗೆ ಬಂದಂಗೆ ಮಾಡ್ತೀನಿ, ಅಷ್ಟು ಮಾಡಿದ್ರು ದೇವ್ರು ಯಾಕೆ ಇಷ್ಟು ಮಾಡ್ದೆ, ಇಷ್ಟು ಮಾಡಿದ್ರೆ ಅಷ್ಟು ಅನ್ನೋ ಅನ್ಲಿಕ್ಕೆ ಹೋಗಬಾರ್ದು. ನಾವು ಎಷ್ಟು ಮಾಡಿದ್ರೆ ಅಷ್ಟಕ್ಕೆ ಸರಿಯಾಗಿ ಕೊಡ್ತಾನೆ, ಹೆಚ್ಚು ಕಡಿಮೆ ಮಾಡೋದೇ ಇಲ್ಲ, ಫಲ ವ್ಯತ್ಯಾಸ ಮಾಡೋದೇ ಇಲ್ಲ. ಸರಿಯಾಗಿ ನಾವು ಮಾಡಿದ್ದಕ್ಕೆ ಫಲ ಬಂದಿಲ್ಲ ಅಂದರೆ ಅದು ನಮ್ಮದೇ ಏನೋ ದೋಷ ಇದೆ.
ಅದನ್ನು ಸರಿಯಾಗಿ ತಿಳಿದುಕೊಂಡು ಮಾಡಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆ ತಾರತಮ್ಯವನ್ನು ತಿಳ್ಕೊಂಡು ಸರ್ವೋತ್ತಮನಾಗಿರುವಂತಹ, ಸರ್ವಶ್ರೇಷ್ಠನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ ತಾರತಮ್ಯದಲ್ಲಿ ಮೊದಲು ಬರ್ತಾನೆ. ನಿತ್ಯ ನಿರ್ಮಲ ನಿಗಮ ವೇದೋತ್ಪತ್ ವೇದ್ಯೋತ್ಪತ್ತಿ ಸ್ಥಿತಿಲಯ ದೂರವರ್ಜಿತ ಸ್ತುತ್ಯ ಪೂಜ್ಯ ಪ್ರಸಿದ್ಧ ಮುಕ್ತ ಮುಕ್ತ ಸೇವ್ಯಗಣ ಸತ್ಯಕಾಮ ಶರಣ್ಯ ಶಾಶ್ವತ ಭೃತ್ಯ ವತ್ಸಲ ಭಯ ನಿವಾರಣ ಅತ್ಯಧಿಕ ಸಂಪ್ರಿಯತಮ ಜಗನ್ನಾಥ ಮಾಂ ಪಾಹ್ಯೇ. ಪರಮಾತ್ಮ ಎಂಥವನು? ನಿತ್ಯನಾಗಿದ್ದಾನೆ, ಸದಾ ಕಾಲದಲ್ಲಿ ಒಂದೇ ಪ್ರಕಾರವಾಗಿರ್ತಾನೆ, ನಿತ್ಯನಾಗಿದ್ದಾನೆ ಮತ್ತು ನಿರ್ಮಲ, ಅತೀ ಶುಚಿಯಾಗಿರುವ ಅರ್ಥ ನಿರ್ದೋಷನಾಗಿದ್ದಾನೆ ಪರಮಾತ್ಮ. ಅವನಲ್ಲಿ ಕಿಂಚಿತ್ತೂ ದೋಷ ಇಲ್ಲವೇ ಇಲ್ಲ. ನಿಗಮವೇದ್ಯ, ನಿತ್ಯವಾಗಿರುವಂತಹ ವೇದರಾಶಿಗಳಿಂದ ಸ್ತುತ್ಯನಾಗಿದ್ದಾನೆ. ಸರ್ವೇ ವೇದ ಯತ್ಪದ ಮಾಮನಂತೆ, ಸಕಲ ವೇದಗಳು ಪರಮ ಮುಖ್ಯ ವೃತ್ತಿಯಿಂದ ಎಲ್ಲ ಕಾಲದಲ್ಲಿಯೂ ಮಹಾಪ್ರಳಯ ಕಾಲದಲ್ಲಿಯೂ ನಿತ್ಯನಾಗಿರುವಂತಹ ಆ ಪರಮಾತ್ಮನನ್ನು ಸ್ತೋತ್ರ ಮಾಡಿ. ಉತ್ಪತ್ತಿ ಸ್ಥಿತಿ ಲಯ ದೂರವರ್ಜಿತ, ಉತ್ಪತ್ತಿ ಜನನ ಸ್ಥಿತಿ ಬಾಲ್ಯ ಯವನ ವೃದ್ಧಾಪ್ಯ ಇಂಥ ಅವಸ್ಥಾತ್ರಯಗಳಿಲ್ಲ ಅವನಿಗೆ. ಲಯ ದೇಹ ಹಾನಿಯೂ ಇಲ್ಲ, ಮೃತ್ಯು ಇತ್ಯಾದಿಗಳು ಅವನಿಗಿಲ್ಲ. ದೂರ ಅಂತ ಹೇಳ್ತಾ ಇದ್ದಾರೆ. ಜನನ ಮರಣಾದಿ ಭಯಗಳಿಂದ ದೂರನಾಗಿದ್ದಾನೆ, ದೂರವರ್ಜಿತ. ಈ ಮೂರರಿಂದ ಈ ಮೂರು ಇಲ್ಲದೇ ಇರುವವನು ಅವನು. ವರ್ಜಿತ ಅಂದರೆ ಈ ಮೂರು ಇಲ್ಲದೇ ಇರುವವನು. ಸ್ತುತ್ಯ ರಮಾದಿ ಬ್ರಹ್ಮಾದಿ ಸಕಲ ದೇವತೆಗಳಿಂದ ಸ್ತೋತ್ರ ಮಾಡಿಸಿಕೊಳ್ಳುವನಾಗಿದ್ದಾನೆ ಪರಮಾತ್ಮ. ಪೂಜ್ಯ, ಎಲ್ಲ ದೇವತೆಗಳಿಂದಲೂ ಪೂಜೆ ಮಾಡಿಸಿಕೊಳ್ಳುವನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ ಪರಮಾತ್ಮ. ಪ್ರತ್ಯಗಾತ್ಮ, ಅಂತರ್ಯಾಮಿಯಾಗಿದ್ದಾನೆ, ಎಲ್ಲರ ಒಳಗೂ ಅವನಿದ್ದಾನೆ. ಹೇಳೋದು ಮೊದಲು ಹೇಳಿದ್ದಾರೆ, ಬ್ರಹ್ಮಾಂಡದ ಒಳಗೂ ಇದ್ದಾನೆ, ಬ್ರಹ್ಮಾಂಡದ ಹೊರಗೂ ಇದ್ದಾನೆ, ಪ್ರತಿಯೊಂದು ಪ್ರಾಣಿಗಳ ಮ ಒಳಗೂ ಇದ್ದಾನೆ ಪರಮಾತ್ಮ. ಪ್ರಸಿದ್ಧ, ಸಕಲ ವೇದಗಳಲ್ಲಿ ಸಕಲ ಕಾಲಗಳಲ್ಲಿಯೇ ಪರಮಾತ್ಮನೇ ಸರ್ವೋತ್ತಮ ಅಂತ ಹೇಳಿ ಪ್ರಸಿದ್ಧಿ ಉಳ್ಳವನು, ಸುಪ್ರಸಿದ್ಧಿ ಉಳ್ಳವನು. ಎಲ್ಲ ವೇದಗಳು ಎಲ್ಲ ಕಾಲದಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ. ಆ ರೀತಿ ಕೀರ್ತಿಯುಳ್ಳವನು. ಮುಕ್ತಾಮುಕ್ತಗಣ ಸೇವ್ಯ, ಒಂದೇ ಕಾಲದಲ್ಲಿ ಒಂದೇ ರೂಪದಿಂದ ನಿತ್ಯವಾದ ಧಾಮತ್ರಯದಲ್ಲಿರ್ತಾನೆ. ಮುಕ್ತರಲ್ಲಿಯೂ ಇದ್ದಾನೆ, ಅಮುಕ್ತಾವಸ್ಥೆಯಲ್ಲಿರುವಂತಹ ಜೀವರಲ್ಲಿಯೂ ಇದ್ದಾನೆ, ಅಮುಕ್ತಗಣ ಸಮೂಹದಲ್ಲಿಯೂ ಇದ್ದಾನೆ. ಎಲ್ಲರಿಂದಲೂ ಸೇವ್ಯನಾಗಿದ್ದಾನೆ. ಮುಕ್ತರಿಂದಲೂ ಅಮುಕ್ತರಿಂದ ಎಲ್ಲರಿಂದಲೂ ಪರಮಾತ್ಮ ಸೇವ್ಯನಾಗಿದ್ದಾನೆ. ಸತ್ಯಕಾಮ, ಭಕ್ತರುಗಳಿಗೆ ಮೋಕ್ಷರೂಪವಾದ ಕಾಮವನ್ನು ಆನಂದವನ್ನು ಕೊಡುವುದರಿಂದ ಪರಮಾತ್ಮನಿಗೆ ಸತ್ಯಕಾಮ ಅಂತ ಹೆಸರು. ಶರಣ್ಯ, ಯಾರು ಶರಣು ಹೋಗಿ ಅವನಿಗೆ ಮೊರೆ ಹೋಗ್ತಾರೆಯೋ ಅಂಥವರ ಭಯವನ್ನು ದೂರ ಮಾಡಿ ರಕ್ಷಣೆ ಮಾಡ್ತಾನಾದ್ದರಿಂದ ಶರಣ್ಯ ಅಂತ ಅವನಿಗೆ ಹೆಸರು. ಶಾಶ್ವತ, ಮುಕ್ತೇಶು ನಿಯಾಮಕತೆಯ ತಿಷ್ಠತೀತಿ ಶಾಶ್ವತಃ, ನಿತ್ಯ ಮುಕ್ತನಾಗಿದ್ದಾನೆ, ಒಂದೇ ರೀತಿಯಾಗಿರ್ತಾನೆ. ನಾವು ಏನು ಒಂದು ಎರಡು ದಿವಸದೊಳಗೆ ನಮ್ಮದಲ್ಲಿ ಅವತಾರಗಳಾಗುತ್ತೆ, ವರ್ಷಾನುಗಟ್ಟಲೆ ಆದರೆ ಇದಾಗತ್ತೆ. ಎಲ್ಲರಿಗೂ, ಎಲ್ಲ ಜೀವಿಗಳಿಗೂ ದೇವತೆಗಳಿಗೂ ವ್ಯತ್ಯಾಸ ಆಗುತ್ತೆ. ಆದರೆ ಪರಮಾತ್ಮ ಅನಂತ ಕಾಲದಿಂದ ಇದ್ದಾನೆ, ಅನಂತ ಕಾಲದವರೆಗೂ ಇರ್ತಾನೆ, ಒಂದೇ ರೀತಿಯಾಗಿರ್ತಾನೆ, ಏನು ವ್ಯತ್ಯಾಸ ಆಗೋದಿಲ್ಲ. ಶಾಶ್ವತನಾಗಿದ್ದಾನೆ. ಭೃತ್ಯವತ್ಸಲ, ಭಕ್ತರ ದಾಸ್ಯಭಾವವುಳ್ಳಂತಹ ಮುಕ್ತಿಯೋಗ್ಯರಾಗಿರುವಂತಹ ಭಕ್ತರನ್ನು ರಕ್ಷಣೆ ಮಾಡ್ತಾನೆ. ಭಯ ನಿವಾರಣ, ಭಕ್ತರ ಭಯಗಳನ್ನು ದೂರ ಮಾಡ್ತಾನೆ. ಅತ್ಯಧಿಕ ಸಂಪ್ರಿಯತಮ, ಭಕ್ತರಿಗೆ ಸಕಲ ವಸ್ತುಗಳಿಂದಲೂ ಹೆಚ್ಚಿನ ಪ್ರಿಯ ವಸ್ತು ಪರಮಾತ್ಮನೇ ಆಗಿದ್ದಾನೆ. ಇಂತಹ ಪರಮಾತ್ಮನೇ ಜಗನ್ನಾಥ. ಸ್ವಂಬಿ ಸ್ವಬಿಂಬನೂ ಜ ಸ್ವಾಮಿ ಜಗನ್ನಾಥದಾಸಿಗೆ ಸ್ವಬಿಂಬನೂ ಹೌದು, ಜಗತ್ತಿಗೂ ಸ್ವಾಮಿಯಾಗಿದ್ದಾನೆ. ಸಮಸ್ತ ಜಡ ಜಂಗಮರಲ್ಲಿ ನಿಯಾಮಕನಾದಂತಹ ಮದ್ಬಿಂಬನಾಗಿರುವಂತಹ ಶ್ರೀಹರಿಯೇ ಮಾಂಪಾಹಿ, ಏ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡಪ್ಪ ಅಂಥೇಳಿ ಬಡ್ಕೋತಾ ಇದ್ದಾರೆ. ಇಲ್ಲಿ ಹೇಳ್ತಾ ಇದ್ದಾರೆ, ಗುಣತಾರತಮ್ಯದಲ್ಲಿ ಬರ್ತಾ ಇದ್ದಾರೆ. ಮೊದಲು ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಪರಮಾತ್ಮ ಎಂಥವನು? ನಿತ್ಯ ನಿರ್ಮಲ ನಿರ್ದೋಷನಾಗಿದ್ದಾನೆ, ಸದಾ ಕಾಲದಲ್ಲಿ ಒಂದೇ ಪ್ರ ಶಶ್ವತೇಕ ಪ್ರಕಾರವಾಗಿರ್ತಾನೆ. ನಾಲ್ಕೂ ವೇದಗಳಿಂದಲೂ ಸ್ತುತ್ಯನಾಗಿದ್ದಾನೆ, ಸೃಷ್ಟಿ ಸ್ಥಿತಿಲಯಗಳನ್ನ ಮಾಡ್ತಾ ಇದ್ದಾನೆ.
ದೋಷ ದೂರನಾಗಿದ್ದಾನೆ, ಸರ್ವರಿಂದಲೂ ಪೂಜಿತನಾಗಿದ್ದಾನೆ, ಮುಕ್ತರಿಂದಲೂ ಅಮುಕ್ತರಿಂದಲೂ ದೇವತೆಗಳಿಂದಲೂ ಸರ್ವರಿಂದಲೂ ಪೂಜಿತನಾಗಿದ್ದಾನೆ, ಸತ್ಯ ಸಂಕಲ್ಪನಾಗಿದ್ದಾನೆ, ಶರಣು ಬಂದವರಿಗೆ ಆಶ್ರಯವನ್ನು ಕೊಡ್ತಾನೆ, ಒಂದೇ ಪ್ರಕಾರವಾಗಿ ಶಾಶ್ವತನಾಗಿದ್ದಾನೆ, ಒಂದೇ ಪ್ರಕಾರವಾಗಿದ್ದಾನೆ. ಭಕ್ತಿ ಇಷ್ಟಿದ್ದರೂ ಪರಮಾತ್ಮ ಭಕ್ತವತ್ಸಲನಾಗಿದ್ದಾನೆ, ಭಕ್ತರ ಭಯವನ್ನು ನಿವಾರಣೆ ಮಾಡ್ತಾನೆ, ಭಕ್ತರಿಗೆ ಅತ್ಯಂತ ಪ್ರೀತ್ಯಾಸ್ಪದನಾಗಿದ್ದಾನೆ. ಅಂತಹ ಜಗತ್ತಿಗೆ ಸ್ವಾಮಿಯಾಗಿರುವಂಥ ಹೇ ಪರಮಾತ್ಮ, ನನ್ನನ್ನು ರಕ್ಷಣೆ ಮಾಡಪ್ಪ ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಪರಮಪುರುಷನ ರೂಪ ಗುಣವನು ಅರಸಿ ಕಾಂಬಳು ಪ್ರವಹದಂದದಿ ನಿರುಪಮಳು ನಿರ್ದುಷ್ಟ ಸುಖ ಸಂಪೂರ್ಣ ನೆನೆಸುವಳು. ಹರಿಗೆ ಧಾಮತ್ರಯವೆನಿಸಿ ಆಭರಣ ಸ್ವಸನಾಯುಧಗಳಾಗಿದ್ದರಿಗಳನ್ನೇ ಸಂಹರಿಸುವಳು ಅಕ್ಷರಳಲೆಂದೆನಿಸಿ. ತಾರತಮ್ಯದಲ್ಲಿ ಪರಮಾತ್ಮನ ನಂತರ ಎರಡನೇ ಕಕ್ಷೆಯಲ್ಲಿ ಬರುವಳು ಮಹಾಲಕ್ಷ್ಮೀ ದೇವಿ. ಆ ಮಹಾಲಕ್ಷ್ಮಿಯ ವರ್ಣನೆಯನ್ನು, ಅವಳ ಸ್ತೋತ್ರವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಪರಮಪುರುಷನ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಆ ಪರಮಾತ್ಮನ ರೂಪಗುಣಗಳನ್ನು ಲಕ್ಷ್ಮೀದೇವಿಗೆ ಹೇಳ್ತಾ ಇದ್ದಾರೆ. ಪರಹ ಲಕ್ಷ್ಮೀದೇವಿಗೂ ಬಿಂಬನಾಗಿದ್ದಾನೆ, ವಿಜ್ಞಾನಮಯನಾಗಿದ್ದಾನೆ ಪರಮಾತ್ಮ, ಲಕ್ಷ್ಮೀಗಿಂತಲೂ ಉತ್ತಮನಾಗಿದ್ದಾನೆ. ಇಂತಹ ಲಕ್ಷ್ಮೀ ಶ್ರೀಬಿಂಬನ ಶ್ರೀನಾಮನ ಬಿಂಬನಾದಂತಹ ಪರಮಾತ್ಮ, ವಿಜ್ಞಾನಮಯನಾಗಿರುವಂತಹ ಪರಮಾತ್ಮ, ಆನಂದಮಯನಾಗಿರುವಂತಹ ಪರಮಾತ್ಮ, ಸ್ತ್ರೀ ಪುರುಷ ಪರಮಾತ್ಮನ ಅನಂತಾನಂತ ರೂಪಗಳನ್ನು, ಸ್ತ್ರೀ ರೂಪದಿಂದಲಿದ್ದಾನೆ, ಪುರುಷ ರೂಪದಿಂದಲೂ ಅನಂತ ಅನಂತ ರೂಪಗಳನ್ನು, ಜ್ಞಾನಾನಂದಾದಿ ಅನಂತ ಗುಣಗಳನ್ನು ಶ್ರೀಹರಿಯ ಅನುಸರಿಸಿ ಅಂದರೆ ಪರಮಾತ್ಮನ ಅನಂತ ಪ್ರಾದುರ್ಭೂತ ರೂಪಗಳಿಗೆ ರೂಪಗಳಿಗೆ ಶ್ರೀಹರಿಯ ಅಧೀನಳಾಗಿ ಮಹಾಲಕ್ಷ್ಮೀ ದೇವಿ ಆತನ ಇಚ್ಛೆಯಂತೆ ಅನಂತ ರೂಪಗಳನ್ನು, ಅವನು ಪುರುಷ ರೂಪ ಧರಿಸಿದಾಗ ತಾನು ಸ್ತ್ರೀ ಸ್ತ್ರೀ ರೂಪವನ್ನು ಧರಿಸಿ ಆ ಅನಂತ ರೂಪ ಅನಂತ ಗುಣಗಳನ್ನು ನಿತ್ಯ ನಿತ್ಯ ನೂತನವಾಗಿರುವಂತಹ ಆ ಪರಮಾತ್ಮನ ರೂಪ ಲಾವಣ್ಯ ನಿತ್ಯ ನಿತ್ಯ ಪ್ರತಿ ಕ್ಷಣಕ್ಕೆ ಹೊಸ ಹೊಸದಾಗಿ ತೋರುವಂತಹ ಆ ಪರಮಾತ್ಮನ ಅನಂತ ಗುಣಗಳನ್ನು ಪ್ರವಹದಂದದಿ ಕಾಂಬಳು ಅವಿಚ್ಛಿನ್ನವಾಗಿ ಒಂದು ಕ್ಷಣವೂ ಬಿಡದೆ ಅನಂತ ಕಾಲ ದೇಶಗಳಲ್ಲಿ ಹೇಗೆ ನೀರಿನ ಪ್ರವಾಹ ಹರಿಯತ್ತೆ ಹಾಗೆ ಹರಿ ಪ್ರತಿ ಕ್ಷಣಕ್ಕೆ ನೂತನ ರೂಪಗಳನ್ನು ನೂತನ ಗುಣಗಳನ್ನು ಕಾಂಬೋ ನೋಡ್ತಾಳಾದ್ದರಿಂದ ಅವಳಿಗೆ ನಿರುಪಮಳು ಅಂತ ಹೇಳ್ತಾ ಇದ್ದಾರೆ.
ಪರಮಾತ್ಮನ ಬಿಟ್ಟು ಪರಮಾತ್ಮನಿಂದ ಕಡಿಮೆಯವಳಾಗಿದ್ದಾಳೆ, ಬ್ರಹ್ಮಾದಿಗಳಿಂದ ಅತ್ಯಂತ ಉತ್ತಮಳಾಗಿದ್ದಾಳೆ. ಆದ್ದರಿಂದ ಬ್ರಹ್ಮಾದಿಗಳೂ ಕಾಣದೇ ಇರುವಂತಹ ಅನಂತ ರೂಪಗಳನ್ನು ಕಾಣ್ತಾ ಇದ್ದಾಳೆ. ಅದಕ್ಕೆ ಉಪಮಾರಹಿತ ಅಂತ ಹೆಸರು ಕರಿತಾ ಇದ್ದಾರೆ. ನೋಡ್ರಿ, ಅನಂತ ಅನಂತ ರೂಪಗಳನ್ನು ಕಾಣ್ತಾ ಇದ್ದಾಳೆ. ಬ್ರಹ್ಮಾದಿ ಬ್ರಹ್ಮ ದೇವತೆಗಳು ಅದನ್ನು ಕಾಣೋದಿಲ್ಲ. ನಿರ್ದುಷ್ಟ ಪರಮಾತ್ಮನ ಅಧೀನಳಾಗಿದ್ದರೂ ದೇಶಕಾಲದಿಂದ ಪರಮಾತ್ಮ ಎಲ್ಲಿ ಯಾವ ಎಲ್ಲ ದೇಶದಲ್ಲಿ ಎಲ್ಲ ದೇಶದಲ್ಲಿ ಪರಮಾತ್ಮನ ಜೊತೆಗಿದ್ದಾಳೆ, ಎಲ್ಲ ಕಾಲದಲ್ಲಿಯೂ ಪರಮಾತ್ಮನ ಜೊತೆಗಿದ್ದಾಳೆ. ನಿತ್ಯ ಮುಕ್ತಳಾಗಿರುವಂತಹ ಮಹಾಲಕ್ಷ್ಮೀ ದೇವಿ ನಿರ್ದೋಷಳಾಗಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ. ಸುಖ ಸಂಪೂರ್ಣಳು. ಜೀವನಂತೆ ಆಕೆಗೆ ಸಾಧನೆ ಮಾಡೋದೇನು ಕಾರಣ ಇಲ್ಲ. ಪರಮಾತ್ಮನ ಅನಂತ ಗುಣ ರೂಪ ಅವನ್ನು ನೋಡಿ ಸುಖಿಸ್ತಾಳಂತೆ. ಸುಖಿಸಿ ಜ್ಞಾನಾನಂದಾದಿ ಸಂಪೂರ್ಣಳು ಅಂತ ಅನಿಸ್ಕೊಳ್ತಾ ಇದ್ದಾಳೆ. ಇಂತಹ ಶ್ರೀ ಲಕ್ಷ್ಮೀದೇವಿಯ ಜ್ಞಾನ ಆನಂದಾದಿ ಸುಖಗಳು ನಿರಂತರ ಒಂದು ನೆನಪಿಟ್ಕೊಳ್ಳಿ, ಭಗವಂತನ ಅಧೀನವಾಗಿದ್ದರೂ ಪೂರ್ಣವಾಗಿವೆ, ಅವಕ್ಕೆ ವೃದ್ಧಿಹಾಸಗಳಿಲ್ಲ. ಹರಿಗೆ ಧಾಮತ್ರಯವೆನಿಸಿ ಪರಮಾತ್ಮನ ರು ಬಿಂಬರೂಪಿಯಾದಂತಹ ಪರಮಾತ್ಮನ ನಿತ್ಯವಾದಂತಹ ಶ್ವೇತದ್ವೀಪ, ಅನಂತಾಸನ, ವೈಕುಂಠ, ಶ್ರೀಭಾಗವೆಲ್ಲ ಶ್ರೀ ಮಹಾಲಕ್ಷ್ಮೀ ದೇವಿಯ ರೂಪಗಳೇ ಬೇರಲ್ಲ. ಆಭರಣ ವಸನ ಆಯುಧಗಳಾಗಿ ಪರಮಾತ್ಮನಿಗೆ ಶಂಖ, ಚಕ್ರ ಇತ್ಯಾದಿ ಆಯುಧಗಳು, ಅಲಂಕಾರಕ್ಕೆ ಬೇಕಾಗುವಂಥ ಎಲ್ಲ ವಸ್ತುಗಳು, ಶ್ರೀಹರಿಗೆ ಪೀತಾಂಬರಾದಿ ಅನೇಕ ವಸ್ತ್ರಗಳು ತಾನೇ ಆಗಿ ಸೇವೆ ಮಾಡ್ತಾಳಂತೆ. ಆದಿತ್ಯ ಪುರಾಣ ಶ್ರೀ ವೆಂಕಟೇಶ ಮಹಾತ್ಮೆಯಲ್ಲಿ ಇದರ ವಿವರಣೆ ಹೆಚ್ಚಾಗಿ ಬಂದಿದೆ. ಮತ್ತು ಶ್ರೀಹರಿಗೆ ಆಯುಧ ರೂಪಳಾಗಿದ್ದಾಳೆ. ಅರಿಗಳನ್ನೇ ಸಂಹರಿಸುವಳು. ವಿಷ್ಣು ವೈಷ್ಣವ ದ್ವೇಷಿಗಳು, ವಿಷ್ಣು ವೈಷ್ಣವರ ನಿಂದಕರು, ವಿಷ್ಣು ವೈಷ್ಣವರ ದ್ರೋಹಿಗಳು ಆಗಿರುವಂತಹ ತಮೋಗುಣದವರಾದ ದೈತ್ಯಾದಿಗಳನ್ನು ಸಂಹಾರ ಮಾಡ್ತಾಳೆ. ಅಕ್ಷಳರೆನಿಸಿಕೊಂಡು ಸದಾ ಸರ್ವಕಾಲ ನಾಶವಾಗದೆ ಶಶ್ವತೇಕ ಪ್ರಕಾರವಾಗಿ ಇರುವುದರಿಂದ ಅವಳಿಗೆ ಅಕ್ಷರಳು ಅಂತ ಕರೀತಾರೆ.
ಈ ರೀತಿಯಾಗಿರುವಂತಹ ನಾರಾಯಣನ ಪರಮಪ್ರಿಯಳಾಗಿರುವಂತಹ ಇಂದಿರಾದೇವಿಯನ್ನು, ಮಹಾಲಕ್ಷ್ಮೀ ದೇವಿಯನ್ನು ಈ ಪದ್ಯದಿಂದಲೂ ಮುಂದಿನ ಪದ್ಯದಿಂದಲೂ ಅವಳನ್ನು ಸ್ತೋತ್ರ ಮಾಡ್ತಾರೆ. ಈ ರೀತಿಯಾಗಿ ಮಹಾಲಕ್ಷ್ಮೀ ದೇವಿಯು ವಿಷ್ಣುವಿನ ಲೋಕದಲ್ಲಿಯೂ ಇದ್ದಾಳೆ. ಅವನ ರೂಪಗಳನ್ನು ಲೋಕದಲ್ಲಿದ್ದು ಅವನ ರೂಪಗಳಿಂದ ಆನಂದವನ್ನು ಅನುಭವಿಸ್ತಾಳಂತೆ. ಪರಮಾತ್ಮನ ಶಂಖ ಚಕ್ರ ಆಯುಧಗಳು ತಾನೇ ಆಗಿದ್ದಾಳೆ. ಇಷ್ಟೆಲ್ಲ ಇರುವಂತಹ ಮಹಾಲಕ್ಷ್ಮೀ ದೇವಿಗೆ ಅಕ್ಷರಳು ಅಂತ ಕರೀತಾ ಇದ್ದಾರೆ. ಈ ವಿವರಣೆಯನ್ನು ನಾಳಿನ ದಿವಸ ನೋಡೋಣಂತೆ. ಈ ರೀತಿಯಾಗಿ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನ ಸ್ತೋತ್ರವನ್ನು ಮಾಡಿ ತಾರತಮ್ಯದಲ್ಲಿ ಪರಮಾತ್ಮನ ನಂತರ ಎರಡನೇ ಕಕ್ಷೆಯಲ್ಲಿ ಬರುವಂತಹ ಮಹಾಲಕ್ಷ್ಮೀ ದೇವಿಯ ಸ್ತೋತ್ರವನ್ನು ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.